ಬಳ್ಳಾಲ್ ಸರ್ಕಲ್ ಶಶಿಯಣ್ಣ ಆಡೋದ್ಮೇಲೆ 10 ಹಕ್ಕಿವೆ ಹಾಕಿ ನೋಡಿ.
Royal Pigeon ಟೂರ್ನಮೆಂಟ್.
Mandya Mysuru championship ಕಪ್ಗೆ ಮತ್ತು KBTT Kanakapura ಟೂರ್ನಮೆಂಟ್ಗೆ ಚೀನಿ ಬಿಳೆ ಕಣ್ಣು ಪಟ್ಟ. ಎಷ್ಟು ಕಲಿಯಪ್ಪ?
2.5 ಕಲ್ಲಿ.
2.5 ಕಲ್ಲಿ ಪಟ್ಟ.
ಅವ್ರದ್ದು ಸಿಗಿದೆ.
ಬಳ್ಳಾಲ್ ಸರ್ಕಲ್ ಶಶಿಯಣ್ಣ.
ನಿಮ್ದು ಅನ್ಸಿಲ್ಲ.
ಚಂದನ್ ಬಿಡ್ತಾ ಇರೋದು. 6 ಗಂಟೆ 14 ನಿಮಿಷ. 6:14 ಬಿಟ್ಟವ್ರೆ. ದಸ್ತದಲ್ಲಿ ಬಾಜಿ ಮಾಡದೆ. ಹಾಗೆ ರಾಯಲ್ ಪಿಜನ್ ಟೂರ್ನಮೆಂಟ್ಗೂ ಕೂಡ ಅಕ್ಕಿ ಬಿಟ್ಟಿರೋದು ಇದು. ನಿಮ್ದು ಯಾವುದಪ್ಪ ಟೂರ್ನಮೆಂಟು? KG Koppalu. ಒಟ್ಟು 4 ಸೀಲ್ಗೆ ಅಕ್ಕಿ ಆಡ್ತಾ ಇರೋದು ಇದು. ಚೀನಿ ಪಟ್ಟ. ಅಕ್ಕಿ ಆಡ್ತಾ ಇದೆ ನೋಡಿ ಪಟ್ಟ, ಚೀನಿ ಪಟ್ಟ. ಬಳ್ಳಾಲ್ ಸರ್ಕಲ್ ಶಶಿಯಣ್ಣ ಚಂದನ್ ಮೈಸೂರು. ಇವರು 6:14ಕ್ಕೆ ಅಕ್ಕಿ ಬಿಟ್ಟವ್ರೆ. ಚೀನಿ ಬಾಜಿನೂ ಮಾಡೈತೆ. 4 ಸೀಲ್ಗೆ ಆಡ್ತಾ ಇರೋದು. ರಾಯಲ್ ಪಿಜನ್ ಟೂರ್ನಮೆಂಟ್ಗೆ, ಕನಕಪುರ KPTT star ಟೂರ್ನಮೆಂಟ್ಗೆ ಮತ್ತು ಏರಿಯಾ ಟೂರ್ನಮೆಂಟ್ಗೆ 4 ಸೀಲ್ಗೆ ಅಕ್ಕಿ ಆಡ್ತಾಯಿದೆ. ಬಳ್ಳಾಲ್ ಸರ್ಕಲ್ ಶಶಿಯಣ್ಣ ಚಂದನ್ ಇವ್ರ ಅಕ್ಕಿ ಆಡ್ತಾ ಇದೆ. ಚೀನಿ ಪಟ. 6 ಗಂಟೆಗೆ ಬಿಟ್ಟಾಗ ಅರ್ಧ ಗಂಟೆಗೆ ಒಂದೊಂದು ವೀಡಿಯೋ ಹಾಕ್ತೀನಿ. ನೀವೆಲ್ಲ ಅಲ್ಲೇ ಕೂತ್ಕೊಂಡು ಆರಾಮಾಗಿ ನೋಡಬೇಕು. ಆ ಥರ ನೋಡಿ, 4 ಸೀಲ್ಗೆ ಅಕ್ಕಿ ಆಡ್ತಾ ಇರೋದು ಇದು. 1 ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇರೋ ವೀಡಿಯೋ ಇದು.
ಹೇಳಪ್ಪ, ಹಾಂ ಹೇಳಪ್ಪ.
ಅಕ್ಕಿ ಆಡ್ತಾ ಇರೋ ವೀಡಿಯೋ. ಬಳ್ಳಾಲ್ ಸರ್ಕಲ್ ಶಶಿಯಣ್ಣ ಚಂದನ್ ಮೈಸೂರು ಇವ್ರ ಅಕ್ಕಿ 2 ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇದೆ.
ಶಶಿ ಅಣ್ಣ ಚಂದನ್ ಬಳ್ಳಾಳ್ ಸರ್ಕಲ್ ಮೈಸೂರು ಅವ್ರ ಅಕ್ಕಿ 4 ಅವರ್ ಪಾಸ್ ಆಗಿದೆ, ಅಕ್ಕಿ ಆಡ್ತಾ ಇದೆ. 4 ಸೀಲ್ಗೆ ಅಕ್ಕಿ ಆಡ್ತಾ ಇರೋದಿದು. 4 ಅವರ್ ಪಾಸಾಗಿ ಆಡ್ತಾ ಇದೆ.
ಹಾಕ್ತೀನಿ ಕಣಪ್ಪ, ಇವಾಗ ತಾನೇ
ಬಳ್ಳಾಳ್ ಸರ್ಕಲ್ ಶಶಿ ಅಣ್ಣ ಚಂದನ್ ಮೈಸೂರು ಇವ್ರ ಅಕ್ಕಿ ಆಡ್ತಾ ಇದೆ.
ಮೈಸೂರು
3 ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು.
ಆಡ್ತೈತ. ಏ ಓಡ್ತೈತೆ ಅನ್ಬೇಕು. ಹಾ.
ಇದೇ ಆಡ, ಇದೇ ಅಕ್ಕಿ. ಹಾಗೆ ಇಲ್ಲಿ ಎಲ್ಲ ಹಿರಿಯ ಸೋಕ್ತಾರಗಳೆಲ್ಲ ಅವರೇ, ಸ್ವಾಮಣ್ಣವರು, ರವೇಣವರು, ಜಬಿ, ಮಧುವಣ್ಣ ಎಲ್ಲ ಸೈಲೆಂಟಾಗಿ ಸೈಡಲ್ಲಿ ಕುತ್ಕೊಂಡು ನೋಡ್ತಾವ್ರೆ.
ಅಲ್ಲಿ ಹಾಸನ್ ವೇದಣ್ಣ ಅವ್ರೆ. ವೈಲೆಂಟಾಗಿ ಯಾರೋ ಇಲ್ವಾ?
ವಿಡಿಯೋ ಹಾಕಿದ್ದೀನಿ, ವಾಯ್ಸ್ ಮೆಸೇಜು ಹಾಕಿದ್ದೀನಿ. ಅಯ್ಯ, ಹಾಕಿದ್ದೀನಿ ನೋಡು, ಹಾಕಿದ್ದೀನಿ.
ಬಳ್ಳಾಳ್ ಸರ್ಕಲ್ ಶಶಿ ಅಣ್ಣ
ವಾಯ್ಸ್ ನಂದೇ ಹಾಕಿದ್ದೀನಿ, ವಿಡಿಯೋ ಅವ್ನು ಹಾಕಿದ್ದೀನಿ.
ಚಂದನ್ ಅಕ್ಕಿ ಆಡ್ತಾ ಇದೆ ನೋಡಿ. 5 ಅವರ್ ಪಾಸ್ ಆಯ್ತಾ ಇರೋದು ಅಕ್ಕಿ. ಚೀನಿ ಪಟ್ಟ 4 ಸೀಲ್ಗೆ ಅಕ್ಕಿ ಆಡ್ತಾ ಇರೋದು, ಚೆನ್ನಾಗಿ ಆಡ್ತಾ ಇದೆ. ಹಿರೀಕರೆಲ್ಲ ಅಕ್ಕಿ ನೋಡ್ತಾವ್ರೆ, ಎಲ್ಲ ಹಳೆಯ ತಲೆಗಳೇ.
ಅರ್ಧ ಗಂಟೆ ಅಷ್ಟೇ. ನಾನು ಸ್ನಾನಕ್ಕೆ ಹೋಗಿ ಪೂಜೆ ಮಾಡ್ಬಿಟ್ಟು ಹುಣ್ಣಿಮೆ ಅಲ್ವಾ, ದೀಪ ಹಚ್ಬಿಟ್ಟು ಬರುವ ಅಂದ್ಬಿಟ್ಟು ಹೋದೆ.
ಎರಡು ವರ್ಕಲ್ಲಿ ಪಟ್ಟ ಆಡ್ತಾ ಇದೆ ನೋಡಿ.
ಇಲ್ಲಿ
ನೋಡಿ ಹೋಯ್ತಾ ಇದೆ. 2.5 ಕಲ್ಲಿ ಪಟ್ಟ ಆಡ್ತಾ ಇರೋದು ನೋಡಿ, ತುಂಬ ಚೆನ್ನಾಗಿ ಆಡ್ತಾ ಇದೆ. ಮೇಲಾಗದೆ ಈಗ ನೋಡಿ, ಹಿರೀಕರೆಲ್ಲ ಇಲ್ಲೇ ಅವರೇ. ಮೈಸೂರು ಬಳ್ಳಾಲ್ ಸರ್ಕಲ್ಲು ಶಶಿ ಅಣ್ಣ ಮತ್ತು ಚಂದನ್ ಇವ್ರ ಅಕ್ಕಿ ಆಡ್ತಾ ಇರೋದು. 2 ಕಲ್ಲಿ ಪಟ್ಟ ತುಂಬ ಚೆನ್ನಾಗಿ ಆಡ್ತಾ ಇದೆ. ಚೀನಿ ಪಟ್ಟ 4 ಸೀಲ್ಗೆ ಆಡ್ತಾ ಇರೋದು. ವಾಲೆ ರಮಣ ಅವ್ರದ್ದು ಮತ್ತು ಮಂಡ್ಯ ಮೈಸೂರು ಚಾಂಪಿಯನ್ ಕಪ್ಗೆ, ಕನಕಪುರ ಟೂರ್ನಮೆಂಟ್ಗೆ, ಮತ್ತು KG Koppalu ಟೂರ್ನಮೆಂಟ್ಗೆ 4 ಸೀಲ್ಗೆ ಅಕ್ಕಿ ಆಡ್ತಾ ಇದೆ. ತುಂಬ ಚೆನ್ನಾಗಿ ಒಳ್ಳೆ ಏಟು ಬಾಜಿ ಎಲ್ಲ ಚೆನ್ನಾಗದೆ. ಯಾರು ಬಂದು ನೋಡಂಗಿದ್ರೆ ನೋಡ್ಬೋದು. ಅಕ್ಕಿ ಆಡ್ತಾ ಇದೆ. ಹಂಗೆ ಎಲ್ಲ ಹಿರೀಕರೆಲ್ಲ ಸೇರವ್ರೆ ಇಲ್ಲಿ. ಇವರು ಶಶಿ ಅಣ್ಣ, ಇವರೇ ಸಾವ್ಕಾರ್ ಶಶಿ ಅಣ್ಣ, ಅಕ್ಕಿ ಸಾವ್ಕಾರರು ರವೀಂದ್ರ ಅವರು ಎಲ್ಲ ಅವರೇ ಹುಡುಗರು. ಏಯ್ ಮಾತಾಡಬೇಡಿ ಸುಮ್ಮನಿರು, ಏಯ್ ಸೈಲೆಂಟ್ ಆಗಿರಿ. ಅಕ್ಕಿ ಫಿನಿಶಿಂಗ್ ಮಾಡಿದೆ. ಬಳ್ಳಾಲ್ ಸರ್ಕಲ್ ಶಶಿ ಅಣ್ಣವರು, ಚಂದನ್ ಮೈಸೂರು ಇವ್ರ ಅಕ್ಕಿ ಫಿನಿಶಿಂಗ್ ಮಾಡಿರೋದು 1:48ಕ್ಕೆ, 1:48ಕ್ಕೆ ಫಿನಿಶಿಂಗ್ ಮಾಡಿದೆ ಬಂದು. 4 ಸೀಲ್ಗೆ ಅಕ್ಕಿ ಆಡಿರೋದು. ಇವೆಲ್ಲರ ಸಮ್ಮುಖದಲ್ಲಿ ತುಂಬ ಚೆನ್ನಾಗಿ ಅಕ್ಕಿ ಆಡದೆ. ಪಟ್ಟ ನೋಡಿ, ಬಿಳೆ ಕಣ್ಣು, ಚೀನಿ ಸೀಲು ನೋಡಿ ಆಯಿತಾ. ಅಣ್ಣ ಕಲ್ಲಿ ತೋರ್ಸೋಣ. ಇಲ್ಲಿ ನೋಡಿ, 2.5 ಕಲ್ಲಿ ಪಟ್ಟ ಇದೇ ಆಡಿರೋದು.
ನೋಡಿ ಶಶಿಯಣ್ಣ, ಇವರೇ ಸಾವ್ಕಾರ್, ಅಕ್ಕಿ ಸಾವ್ಕಾರರು ಶಶಿಯಣ್ಣ. ಎಲ್ಲರ ಸಮ್ಮುಖದಲ್ಲಿ ಅಕ್ಕಿ ಆಡಿದ್ರು. ಅಕ್ಕಿಗೆ ಈಗ ಒಳ್ಳೆ ಹೆಸರುವಾಸಿ ಮೈಸೂರು ಅಂದರೆ ಮಹಾರಾಜರ ಕಾಲದಿಂದ ಅಕ್ಕಿ ಶೋಕಿ ಇತ್ತು. ಅದರಲ್ಲಿ ಇವರೆಲ್ಲ ನೋಡಿ, ಎಲ್ಲ ಹಿರೀಕರು, ಬಳ್ಳಾಳ್ ಸರ್ಕಲ್ ಶಶಿಯಣ್ಣ, ರಂಗನಾಥಣ್ಣ, ಇಲ್ಲೇ ನೋಡಿ ರಾಮ ಮಂದಿರದ ಸ್ವಾಮಣ್ಣವರು, ಕಾಕರ್ವಾಡಿ ಬಾಲ್ಯರವಣ್ಣವರು, ರವೀಂದ್ರ ಅವರು, ಎಲ್ಲ ನಮ್ಮ ಸಾರ್ ಮಾಸ್ಟ್ರು, ಇವರೆಲ್ಲರ ಸಮ್ಮುಖದಲ್ಲಿ ಇನ್ನೂ ಹಲವಾರು ಜನ ಇದ್ದರು, ಹೊರಟೋದ್ರು. ಇವರೆಲ್ಲರ ಸಮ್ಮುಖದಲ್ಲಿ ಇವತ್ತು ಎರಡು ವರ್ಕಲ್ಲಿ ಪಟ್ಟ ತುಂಬ ಚೆನ್ನಾಗಿ ಅಕ್ಕಿ ಆಡಿತ್ತು. 4 ಸೀಲ್ಗೆ ಒಟ್ಟು ಆಡಿರೋದು royal pigeon tournament, lion Mandya Mysuru championship ಕಪ್ಗೆ, ಮತ್ತು KG Koppalu ಟೂರ್ನಮೆಂಟ್ಗೆ, ಕನಕಪುರ ಟೂರ್ನಮೆಂಟ್ಗೆ, ಇವಿಷ್ಟು ಟೂರ್ನಮೆಂಟ್ಗೆ ಬೆಳಗ್ಗೆ 7 ಗಂಟೆ 14 ನಿಮಿಷಕ್ಕೆ, 6 ಗಂಟೆ 14 ನಿಮಿಷಕ್ಕೆ ಅಕ್ಕಿ ಬಿಟ್ಟಿದ್ದು.
6.
ಈಗ ಎಷ್ಟಣ್ಣ ಬಿಟ್ಟಿದ್ದು?
1:48.
1:48ಕ್ಕೆ ಅಕ್ಕಿ ಪಟ್ಟ ಕುಂತ್ಕೊತು. ತುಂಬ ಚೆನ್ನಾಗಿ ಒಳ್ಳೆ ಬಾಜಿ. ಅದು ಬಿಡುವಾಗ ನೋಡಿದ್ರೆ ಇಷ್ಟು ಅದೇ ಹೆಂಗ್ ಆಡೋದಪ್ಪ ಅಂತಿದ್ದು, ಆದ್ರೆ ಅದ್ರ ಆಟ ನೋಡಿದ್ರೆ ಯಾವ ದೊಡ್ಡ ಅಕ್ಕಿಗೂ ಏನು ಕಡಿಮೆ ಆಡ್ಲಿಲ್ಲ. ಅಂತ ಆಟ ಆಡ್ತು, ಅಂತ ಬಾಜಿ ಮಾಡ್ತು. ತುಂಬಾ ಚೆನ್ನಾಗಿ ಶಶಿಯಣ್ಣವರು ಅಕ್ಕಿ ಆಡ್ಸಿವ್ರೆ. ನಮ್ಮ ಎಲ್ಲಾ ಪಾರೋಳ ಟೂರ್ನಮೆಂಟ್ ವತಿಯಿಂದ ಅವ್ರಿಗೆ ಆಲ್ the best ಹೇಳೋಣ. ಇನ್ನು ಮುಂದಿನ ದಿನಗಳಲ್ಲಿ ಅವ್ರ ಮಗ ಚಂದನ್ ಅಂತ ಇವರೇ ಅಕ್ಕಿ ಆಡಿಸಿದ್ದು. ಅವರ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಅಕ್ಕಿ ಆಡಲಿ, ಅವ್ರಿಗೆ ಒಳ್ಳೆ ಭವಿಷ್ಯ ಅಕ್ಕಿ ಮೇಲೆ ಇರಲಿ ಅಂತ ಹೇಳ್ತಾ ಎಲ್ಲರಿಗೂ ವಿಶ್ ಮಾಡೋಣ. ನಮಸ್ಕಾರ.